ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಭರತನಿಗೆ ಸಂಕ್ಷೇಪವಾಗಿ ಶ್ರೀರಾಮನ ವೃತ್ತಾಂತವನ್ನು ಹೇಳಿದ್ದು ಎಂಬ ನೂರ ಇಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಭರತನು ಹನುಮಂತನನ್ನು ಕುರಿತು, ಎಲೈ ಮಿತ್ರನೇ, ನನ್ನ ಒಡೆಯನಾದ ಶ್ರೀರಾಮನು ವನಕ್ಕೆ ತೆರಳಿ ಬಹಳ ದಿನವಾದ ಮೇಲೆ ಆತನು ಸುಖವಾಗಿ ತಿರುಗಿ ಬಂದನೆಂಬ ಶುಭವಾರ್ತೆಯನ್ನು ಕೇಳಿದೆನು. ಲೋಕದಲ್ಲಿ ಬದುಕಿದ್ದರೆ ಅನೇಕ ಶ್ರೇಯಸ್ಸುಗಳನ್ನು ಪಡೆಯಬಹುದೆಂಬ ನೀತಿ ವಾರ್ತೆಯು ನನಗೆ ಇಂದು ಸ್ಪಷ್ಟವಾಯಿತು. ನಾನು ಇಷ್ಟು ದಿನ ಜೀವದಿಂದ ಉಳಿದಿರುವುದಕ್ಕೆ ಇಂದು ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ತಿರುಗಿ ಬಂದನೆಂಬ ಶುಭ ವಚನಾಮೃತವನ್ನು ಕಿವಿಗಳಿಂದ ಪಾನ ಮಾಡಿ ಕೃತಾರ್ಥನಾದೆನು. ಸೌಮ್ಯ, ಶ್ರೀರಾಮನಿಗೂ ಕಪಿನಾಯಕರಿಗೂ ಸ್ನೇಹವಾದ ತೆರವಾವುದು? ಯಾವ ಸ್ಥಳದಲ್ಲಿ ಸ್ನೇಹವಾಯಿತು? ನಾನು ಇಷ್ಟು ದಿವಸಗಳು ಜೀವ ಹಿಡಿದು ಬದುಕಿದ್ದುದು ಸಫಲವಾಯಿತು. ಎಲ್ಲ ವೃತ್ತಾಂತಗಳನ್ನು ವಿಸ್ತಾರವಾಗಿ ಹೇಳು ಎಂದು ಕೇಳಿದನು. ಆ ಮಾತನ್ನು ಕೇಳಿ ಹನುಮಂತನು ಭರತನನ್ನು ಕುಳ್ಳಿರಿಸಿ ತಾನು ದರ್ಭೆಯ ಚಾಪೆಯ ಮೇಲೆ ಕುಳಿತುಕೊಂಡು ವನಾಂತರದಲ್ಲಿ ನಡೆದ ರಾಮಚರಿತ್ರವನ್ನು ಸಂಕ್ಷೇಪವಾಗಿ ಹೇಳಿದನು. ಭರತ, ನಿಮ್ಮ ತಂದೆಯಾದ ದಶರಥ ರಾಜನು ನಿನ್ನ ತಾಯಿಯಾದ ಕೈಕೇಯಿ ದೇವಿಗೆ ಕೊಟ್ಟ ವರಗಳನ್ನು ತಪ್ಪಿಸಬಾರದೆಂಬ ಬುದ್ಧಿಯಿಂದ ಶ್ರೀರಾಮನು ವನಕ್ಕೆ ತೆರಳಿದ್ದನ್ನು, ಆ ದುಃಖದಿಂದ ದಶರಥ ರಾಜನು ಸ್ವರ್ಗಸ್ಥನಾದದ್ದನ್ನು, ನಿನ್ನ ತಾಯಿ ನಿನಗೆ ಪಟ್ಟವನ್ನು ಕಟ್ಟಬೇಕೆಂದು ನಿನ್ನ ಸೋದರ ಮಾವನ ಮನೆಯಿಂದ ನಿನ್ನನ್ನು ಕರೆಸಿದ್ದನ್ನು ನೀನು ಬಲ್ಲೆ. ನೀನು ರಾಜ್ಯಾಧಿಪತ್ಯದಲ್ಲಿ ಲೋಲುಪ್ತಿಯಿಲ್ಲದೆ ನಿನ್ನ ಅಣ್ಣನಾದ ಶ್ರೀರಾಮನಿರುವಾಗ ನೀನು ಪಟ್ಟಾಭಿಷೇಕವನ್ನು ಮಾಡಿಕೊಳ್ಳಬಾರದೆಂಬ ಧರ್ಮ ರಹಸ್ಯವನ್ನು ತಿಳಿದು ವೃತಸ್ಥನಾಗಿ ವನದಲ್ಲಿದ್ದ ಶ್ರೀರಾಮನ ಸಮೀಪಕ್ಕೆ ಹೋದೆ. ರಾಜ್ಯಾಧಿಪತ್ಯಕ್ಕಾಗಿ ಆತನ ಪಾದುಕೆಗಳನ್ನು ತೆಗೆದುಕೊಂಡು ಬಂದು ನಿಯಮದಿಂದ ಆ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ರಾಜ್ಯವನ್ನು ಪರಿಪಾಲಿಸಿಕೊಂಡಿರುವ ವೃತ್ತಾಂತವನ್ನು ನೀನು ಬಲ್ಲೆ. ಆಮೇಲೆ ಶ್ರೀರಾಮನು ಸಿಂಹ, ಶಾರ್ದೂಲ, ಶರಭ ಮೊದಲಾದ ದುಷ್ಟ ಮೃಗಗಳ ಕೋಲಾಹಲ ಧ್ವನಿಗಳಿಂದ ಮೈ ಭಯಂಕರವಾದ ದಂಡಕಾರಣ್ಯಕ್ಕೆ ಹೋಗಿ ವಿರಾಧನೆಂಬ ರಾಕ್ಷಸನನ್ನು ಕೊಂದು ಶರಭಂಗ ಮುನೀಂದ್ರನ ಆಶ್ರಮಕ್ಕೆ ಹೋಗಿ ಆ ಮುನೀಶ್ವರನಿಂದ ಅತಿಥಿ ಸತ್ಕಾರವನ್ನು ಕೈಗೊಂಡು ಶರಭಂಗ ಮುನೀಶ್ವರನು ವಿಮಾನಾರೂಢರಾಗಿ ಸ್ವರ್ಗಲೋಕವನ್ನೈದಿದ ಮೇಲೆ ಜನಸ್ಥಾನಕ್ಕೆ ಹೋಗಿ ಶೂರ್ಪಣಖಿ ಎಂಬ ರಾಕ್ಷಸಿಯ ಕರ್ಣ ನಾಸಿಕಗಳನ್ನು ಲಕ್ಷ್ಮಣನ ಕೈಯಿಂದ ಛೇದಿಸಿ ಅವಳ ನಿಮಿತ್ತವಾಗಿ ಬಂದ ಖರದೂಷಣ ತ್ರಿಶಿರರೇ ಮೊದಲಾದ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರನ್ನು ಮೃತ್ಯುಲೋಕವನ್ನೈದಿಸಿದನು. ಆಮೇಲೆ ಶೂರ್ಪಣಖಿಯು ರಾವಣನ ಸಮೀಪಕ್ಕೆ ಹೋಗಿ ಮೊರೆಯಿಡಲು ಆತನು ಕೋಪದಿಂದ ಮಾರೀಚನ ಸಹಾಯವನ್ನು ಹೊಂದಿ ಶ್ರೀರಾಮನಿದ್ದೆಡೆಗೆ ಬಂದನು.
ಆಗ ಮಾರೀಚನು ಸುವರ್ಣಮಯವಾದ ಮೃಗರೂಪದಿಂದ ಸೀತಾದೇವಿಯ ಮುಂದೆ ಸುಳಿದಾಡುತ್ತಾ ಸೀತಾದೇವಿಯು ತನ್ನನ್ನು ಬಯಸುವ ಹಾಗೆ ಮಾಡಿದನು. ಅನಂತರ ಸೀತಾದೇವಿಯ ಪ್ರೇರಣೆಯಿಂದ ಶ್ರೀರಾಮನು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಆ ಮಾಯಾ ಮೃಗವನ್ನು ಅಟ್ಟಿಸಿಕೊಂಡು ಹೋದನು. ತನ್ನನ್ನು ಅಟ್ಟಿಕೊಂಡು ಬರುವುದನ್ನು ಮಾರೀಚನು ಕಂಡು ದೂರವಾಗಿ ಓಡಿಹೋಗಿ ಹಾ ಲಕ್ಷ್ಮಣ, ಹಾ ಸೀತೆ ಎಂದು ಶ್ರೀರಾಮನ ಧ್ವನಿಯಿಂದ ಕೂಗಲು ಸೀತಾದೇವಿಯು ಶ್ರೀರಾಮನು ಆಪತ್ತಿಗೆ ಸಿಕ್ಕಿದನೆಂದು ಭ್ರಮಿಸಿ ಆತನ ನೆರವಿಗಾಗಿ ಲಕ್ಷ್ಮಣನನ್ನು ಕಳುಹಿಸಿದಳು. ಆಗ ರಾಮ ಲಕ್ಷ್ಮಣರಿಬ್ಬರೂ ಇಲ್ಲದಿದ್ದ ಸಮಯದಲ್ಲಿ ರಾವಣನು ಮಾಯೆಯಿಂದ ಮೋಸ ಮಾಡಿ ಆ ದೇವಿಯನ್ನೆತ್ತಿಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ತನ್ನ ರಥದ ಮೇಲಿರಿಸಿಕೊಂಡು ಹೋದನು. ಮಾರ್ಗದಲ್ಲಿ ಹಾ ರಾಮ ಹಾ ಲಕ್ಷ್ಮಣ ಎಂದು ಮೊರೆಯಿಡುತ್ತಿದ್ದ ಸೀತಾದೇವಿಯ ಧ್ವನಿಯನ್ನು ಕೇಳಿ ನಿಮ್ಮ ತಂದೆಯನ್ ತಂದೆಯಾದ ದಶರಥ ರಾಜನ ಪ್ರಾಣ ಸಖನಾದ ಜಟಾಯುವೆಂಬ ಪಕ್ಷಿರಾಜನು ರಾವಣನ ರಥವನ್ನು ಅಡ್ಡಗಟ್ಟಿ ಯುದ್ಧ ಮಾಡಲು ರಾವಣನು ಆತನನ್ನು ತನ್ನ ಬಾಣಗಳಿಂದ ಹೊಡೆದು ಕೆಡಹಿ ಸೀತಾದೇವಿಯನ್ನೆತ್ತಿಕೊಂಡು ಹೋಗುತ್ತಿದ್ದನು. ಆಗ ಒಂದು ಪರ್ವತದಲ್ಲಿ ಐದು ಮಂದಿ ಪರ್ವತಾಕಾರವಾದ ಶರೀರವುಳ್ಳ ಕಪಿನಾಯಕರು ಸೀತಾದೇವಿಯನ್ನು ಎತ್ತಿಕೊಂಡು ಹೋಗುತ್ತಿದ್ದ ರಾವಣನನ್ನು ಕಾಣಲು ಆ ದೇವಿಯು ತಾನುಟ್ಟ ಸೀರೆಯ ಮೇಲು ಸೆರಗನ್ನು ಹರಿದು ತನ್ನ ಆಭರಣಗಳನ್ನು ಕಟ್ಟಿ ನೆಲಕ್ಕೆ ಹಾಕಿದಳು. ಇತ್ತ ಈ ವೃತ್ತಾಂತವನ್ನು ಅರಿಯದಿದ್ದ ಶ್ರೀರಾಮನು ಲಕ್ಷ್ಮಣನೊಡಗೂಡಿ ಸೀತಾದೇವಿಯನ್ನು ಹುಡುಕುತ್ತಾ ಬರುವ ಮಾರ್ಗದಲ್ಲಿ ಜೀರ್ಣ ಶರೀರವುಳ್ಳ ಜಟಾಯುವನ್ನು ಕಂಡು ಆತನಿಂದ ಸೀತಾಪಹರಣವನ್ನು ತಿಳಿದನು. ಜಟಾಯುವು ರಾವಣನ ಬಾಣದ ಪೆಟ್ಟಿನಿಂದ ಪ್ರಾಣವನ್ನು ಬಿಡಲು ನಿಮ್ಮ ತಂದೆಯಾದ ದಶರಥ ರಾಜನ ಸಖನೆಂದು ಆತನಿಗೆ ರಾಮಲಕ್ಷ್ಮಣರು ಅಗ್ನಿ ಸಂಸ್ಕಾರವನ್ನು ಮಾಡಿದರು. ಮುಂದೆ ಗೋದಾವರಿ ತೀರದಲ್ಲಿರುವ ಅನೇಕ ಪುಷ್ಪ ಫಲಗಳುಳ್ಳ ವನಗಳಲ್ಲಿ ಸೀತಾದೇವಿಯನ್ನು ಅರಸಿ ಕಾಣದೆ ಕಬಂಧನೆಂಬ ರಾಕ್ಷಸನನ್ನು ಕೊಂದು ಆತನು ಪ್ರಾಣ ಬಿಡುವಾಗ ಹೇಳಿದ ಮಾತನ್ನು ಅನುಸರಿಸಿ ಋಷ್ಯಮೂಕ ಪರ್ವತಕ್ಕೆ ಹೋಗಿ ಸುಗ್ರೀವನೊಡನೆ ಸ್ನೇಹವನ್ನು ಮಾಡಿಕೊಂಡರು. ಆತನ ಅಣ್ಣನಾದ ವಾಲಿಯು ಆತನ ಅಂದರೆ ಸುಗ್ರೀವನ ಸ್ತ್ರೀಯನ್ನು ಅಪಹರಿಸಿಕೊಂಡು ಸುಗ್ರೀವನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿ ಓಡಿಸಿದ ವೃತ್ತಾಂತವನ್ನು ಶ್ರೀರಾಮನು ಕೇಳಿ ಆತನಿಗೆ ನಂಬಿಕೆಯನ್ನು ಕೊಟ್ಟು ವಾಲಿಯನ್ನು ಲೋಕಾಂತರಕ್ಕೆ ಕಳುಹಿಸಿ ಆತನ ರಾಜ್ಯವನ್ನು ಸುಗ್ರೀವನಿಗೆ ಕೊಟ್ಟು ಪಟ್ಟಾಭಿಷೇಕವನ್ನು ಮಾಡಿಸಿದನು. ಬಳಿಕ ಸುಗ್ರೀವನು ತನ್ನ ವಶದಲ್ಲಿದ್ದ ಅಸಂಖ್ಯಾತರಾದ ನಾಯಕರನ್ನು ಕರೆಸಿ ಸೀತಾದೇವಿಯನ್ನು ಅರಸಿಕೊಂಡು ಬರಹೇಳಿ ನಾನಾ ದಿಕ್ಕುಗಳಿಗೂ ಕಳುಹಿಸಲು ಆ ಕಪಿನಾಯಕರು ನಾನಾ ದಿಕ್ಕುಗಳಲ್ಲಿ ಅರಸಿಯು ಸೀತಾದೇವಿಯನ್ನು ಕಾಣದೆ ವಿಂಧ್ಯ ಪರ್ವತಕ್ಕೆ ಬಂದರು. ಅಲ್ಲಿ ಜಟಾಯುವಿನ ಅಣ್ಣನಾದ ಸಂಪಾತಿ ಎಂಬ ಪಕ್ಷಿರಾಜನನ್ನು ಕಂಡು ಆತನ ಮುಖವಾರ್ತೆಯಿಂದ ಸೀತಾದೇವಿಯನ್ನು ರಾವಣನು ಎತ್ತಿಕೊಂಡು ಹೋದನೆಂಬ ವೃತ್ತಾಂತವನ್ನು ಕೇಳಿ ಆ ಕಪಿವೀರರು ನನ್ನನ್ನು ಲಂಕಾಪಟ್ಟಣಕ್ಕೆ ಕಳುಹಿಸಿದರು.
ನಾನು ಸಮುದ್ರವನ್ನು ದಾಟಿ ಲಂಕಾ ಪಟ್ಟಣಕ್ಕೆ ಹೋಗಿ ಅಶೋಕವನದಲ್ಲಿ ವ್ರತ ನಿಯಮದಿಂದ ಒಂಟಿ ಜಡೆಯನ್ನು ಧರಿಸಿಕೊಂಡು ಚಿಂತಾಕ್ರಾಂತೆಯಾಗಿದ್ದ ಸೀತಾದೇವಿಯನ್ನು ಕಂಡು ಶ್ರೀರಾಮನು ಕೊಟ್ಟ ಮುದ್ರೆಯ ಉಂಗುರವನ್ನು ಆಕೆಗೆ ಕೊಟ್ಟು ಆ ದೇವಿಯೊಡನೆ ಸಂಭಾಷಣೆ ಮಾಡಿ ಆಕೆಯ ಚೂಡಾರತ್ನಾಭರಣವನ್ನು ತೆಗೆದುಕೊಂಡು ಸಮುದ್ರವನ್ನು ದಾಟಿ ಶ್ರೀರಾಮನ ಸಮೀಪಕ್ಕೆ ಬಂದು ಸೀತಾದೇವಿಯು ಕೊಟ್ಟ ಕುರುಹಿನ ಆಭರಣವನ್ನು ಶ್ರೀರಾಮನಿಗೆ ಕೊಟ್ಟೆನು. ಅನಂತರ ಸೀತಾದೇವಿಯ ವೃತ್ತಾಂತವನ್ನು ಹೇಳಿದೆನು. ಶ್ರೀರಾಮನು ಸೀತಾದೇವಿಯ ವೃತ್ತಾಂತವನ್ನು ಕೇಳಿ ಸಂತುಷ್ಟ ಚಿತ್ತನಾಗಿ ಪ್ರಳಯ ಕಾಲಾಗ್ನಿಯಂತೆ ಅತ್ಯಂತ ಕೋಪಾಯುಕ್ತನಾಗಿ ರಾವಣನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆಯನ್ನು ಮಾಡಿ ನಳನೆಂಬ ಕಪಿನಾಯಕನಿಂದ ಸಮುದ್ರ ಮಧ್ಯದಲ್ಲಿ ಒಂದು ಸೇತುವೆಯನ್ನು ಕಟ್ಟಿಸಿದನು. ಆಮೇಲೆ ಸುಗ್ರೀವಾದಿ ಕಪಿನಾಯಕರನ್ನು ಕೂಡಿಕೊಂಡು ಆ ಸೇತುವೆಯ ಮಾರ್ಗವಾಗಿ ಸಮುದ್ರವನ್ನು ದಾಟಿ ಲಂಕಾ ಪಟ್ಟಣಕ್ಕೆ ಮುತ್ತಿಗೆ ಹಾಕಿದನು. ಆಮೇಲೆ ಕಪಿ ಬಲಗಳಿಗೂ ರಾಕ್ಷಸರಿಗೂ ಯುದ್ಧವು ಸಂಭವಿಸಲು ನೀಲನೆಂಬ ಕಪಿಸೇನಾ ನಾಯಕನು ರಾವಣನ ಪ್ರಧಾನನಾದ ಪ್ರಹಸ್ತನೆಂಬ ರಾಕ್ಷಸನನ್ನು ಕೊಂದನು. ಶ್ರೀರಾಮನು ಕುಂಭಕರ್ಣನನ್ನು ಕೊಂದನು. ಲಕ್ಷ್ಮಣ ದೇವನು ರಾವಣನ ಮಗನಾದ ಇಂದ್ರಜಿತುವನ್ನು ಕೊಂದನು. ಕಡೆಯಲ್ಲಿ ಶ್ರೀರಾಮನು ರಾವಣನನ್ನು ಕೊಂದನು. ಈ ಆ ಸಮಯದಲ್ಲಿ ಇಂದ್ರಾದಿ ದೇವತೆಗಳು, ಬ್ರಹ್ಮದೇವನು, ಪರಮೇಶ್ವರನು, ನಿಮ್ಮ ತಂದೆಯಾದ ದಶರಥ ಮಹಾರಾಯನು, ದೇವರ್ಷಿ ಬ್ರಹ್ಮರ್ಷಿಗಳೇ ಮೊದಲಾದವರೆಲ್ಲರೂ ಶ್ರೀರಾಮನ ಸಮೀಪಕ್ಕೆ ಬಂದು ಬೇಕಾದ ವರಗಳನ್ನು ಕೊಟ್ಟರು. ಆಮೇಲೆ ಶ್ರೀರಾಮನು ಸೀತಾ ಲಕ್ಷ್ಮಣರ ಸಮೇತನಾಗಿ ಸುಗ್ರೀವ ವಿಭೀಷಣರೇ ಮೊದಲಾದವರನ್ನು ಕೂಡಿಕೊಂಡು ಪುಷ್ಪಕವನ್ನೇರಿ ಕಿಷ್ಕಿಂಧ ಪಟ್ಟಣಕ್ಕೆ ಬಂದು ಅಲ್ಲಿ ಸುಗ್ರೀವನ ಸ್ತ್ರೀಯರು ಸೀತಾದೇವಿಯ ಜೊತೆಗೆ ಅಯೋಧ್ಯೆಗೆ ಬರಲೆಂದು ತಿಳಿಸಿದನು. ಈಗ ಅವರೆಲ್ಲರನ್ನೂ ಕರೆದುಕೊಂಡು ಗಂಗಾ ತೀರಕ್ಕೆ ಬಂದು ಭರದ್ವಾಜ ಮುನೀಶ್ವರನನ್ನು ಕಾಣಿಸಿಕೊಂಡು ಆತನು ಮಾಡಿದ ಸತ್ಕಾರವನ್ನು ಕೈಗೊಂಡನು. ಇಂದು ಪುಷ್ಯ ನಕ್ಷತ್ರದ ಶುಭ ಲಗ್ನದಲ್ಲಿ ನಿನಗೆ ಶ್ರೀರಾಮನ ದರ್ಶನವಾಗುವುದು ಎಂದು ನುಡಿದನು. ಭರತನು ಹನುಮಂತನ ಮುಖದಿಂದ ಶ್ರೀರಾಮನು ಬರುವ ಶುಭವಾರ್ತೆಯನ್ನು ಕೇಳಿ ಕೈ ಮುಗಿದುಕೊಂಡು ಹನುಮಂತನನ್ನು ಕುರಿತು, ಮಹಾತ್ಮ, ಇಂದು ನನ್ನ ಮನೋರಥವು ಸಂದಿತು, ನಾನಿಂದು ಕೃತಾರ್ಥನಾದೆನು ಎಂದು ನುಡಿದು ಸಂತೋಷಾತಿಶಯದಿಂದಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.